ಮೆಟ್ಟಿಲ ಮೇಲಿಂದ ಹೋಗಿ ಅದು ದೇವರ ಪಕ್ಕ ತನಕ ಹೋಗಿ ಕೆಳಗೆ ಇಳಿದಿದೆ. ಅದು ಇತ್ತೀಚೆಗೆ ಒಂದು ಮೂರು ತಿಂಗಳಿಂದ ಇತ್ತೀಚೆಗೆ ಮಾತ್ರ ಡೈಲಿ ಆಗಿ ಇಲ್ಲಿ ಕ್ಷೇತ್ರದಲ್ಲಿ ಕಾಣ್ತಾ ಉಂಟು. ಅದು ಈ ಇದರಲ್ಲಿ ಈ ಅಂಗಣದಲ್ಲೇ ಕಾಣ್ತಾ ಇದೆ. ಅದರ ಪಾಡಿಗೆ ಅದು ಮೇಲೆ ಬರ್ತದೆ, ಕೆಳಗೆ ಇಳಿದು ಹೋಗ್ತದೆ. ಮತ್ತೆ ಇಲ್ಲೆಲ್ಲ ಓಡಾಡ್ತಾ ಇದೆ. ಈ ಡಬ್ಬಿಗಳ ಸಂದಿಗಳಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿರುತ್ತೆ. ಯಾವುದೇ ಇಷ್ಟ ತನಕ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಲೇ ಇಲ್ಲ.
ನಾವೀಗ ಶ್ರೀ ಕ್ಷೇತ್ರ ಸೌತಡ್ಕದಲ್ಲಿದ್ದೇವೆ. ಸೌತಡ್ಕದ ಮಹಾಗಣಪತಿಯ ಕ್ಷೇತ್ರದಲ್ಲಿ ನಾವಿರುವಂತಹದ್ದು. ಬಹಳ ಮುಖ್ಯವಾಗಿ ಈಗ ಒಂದು ಸಂಚಲನವನ್ನ ಮೂಡಿಸ್ತದೆ. ಸೌ ಸೌತಡ್ಕ ಮಹಾಗಣಪತಿಯ ಕ್ಷೇತ್ರದ ಈ ಮೆಟ್ಟಿಲಿನ ಮೇಲ್ಭಾಗದಲ್ಲಿ ಒಂದು ನಾಗರಹಾವು ಮೇಲೆ ಹೋಗ್ತಾ ಇದೆ. ಅಲ್ಲಿ ಆ, ಒಂದು ಪೂಜೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾಗರಹಾವು ಮೇಲೆ ಹೋಗ್ತಾ ಇರುವಂತಹ ದೃಶ್ಯ ಅಥವಾ ಒಂದು ಫೋಟೋ ಬಹಳ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಇದು ನಿಜಾನೋ ಸುಳ್ಳು ಅನ್ನುವಂಥದ್ದನ್ನು ಕೇಳುವುದಕ್ಕಾಗಿ ನಾವೀಗ ಸೌತಡ್ಕ ಮಹಾಗಣಪತಿಯ ಕ್ಷೇತ್ರಕ್ಕೆ ಆಗಮಿಸಿದ್ದೇವೆ. ಸೌತಡ್ಕ ಮಹಾಗಣಪತಿಯ ಕ್ಷೇತ್ರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿಯ ಪ್ರಧಾನ ಅರ್ಚಕರಾದಂತಹ ಸತ್ಯಪ್ರಿಯ ಕಲ್ಲೂರಾಯ ಅವರು ಇದ್ದಾರೆ, ಅವರ ಹತ್ರ ಕೇಳಬೇಕು. ಬಹಳ ಮುಖ್ಯವಾಗಿ ಸೌತಡ್ಕದ ಈ ಕ್ಷೇತ್ರದಲ್ಲಿ ನಾಗರಾಯನ ದರ್ಶನ ನಿರಂತರವಾಗಿ ಆಗ್ತಾ ಇದೆ ಅನ್ನುವಂತಹದ್ದನ್ನ ಕೂಡ ನಾವು ಕೇಳ್ಪಡ್ತಾ ಇದ್ದೇವೆ. ನೋಡು, ಅವರ ಹತ್ರ ಮಾತನಾಡಿಸುವ, ಯಾಕಂತಂದ್ರೆ ಬಹಳ ಒಂದು ಅಚ್ಚರಿಗೆ ಮತ್ತು ಬಹಳಷ್ಟು ಸಂಚಲನವನ್ನ ಮೂಡಿಸಿದಂತ ಫೋಟೋ ಅದು. ಯಾಕಂದ್ರೆ ಆ ಫೋಟೋ ಎಲ್ಲ ಈಗ ವೈರಲ್ ಆಗಿದೆ. ಈ ಫೋಟೋ ಫೇಕ ಅಥವಾ ನಿಜಾನ? ಯಾಕಂತಂದ್ರೆ ಈಗ ಈಗ ಕಾಲ ಎ ಐ ಕಾಲ, ಅದರಿಂದ ಅದನ್ನು ಕೇಳಲೇಬೇಕು. ಸರ್, ಒಂದು ಫೋಟೋ ವೈರಲ್ ಆಗಿದೆ, ಅದು ನಿಜಾನ ಅಥವಾ ಫೇಕ?
ನಿಜವಾಗಿ ನಡೆದಿರ್ತಕ್ಕಂತಹ ಘಟನೆ. ಸಾಮಾನ್ಯ ನಾನು ಬ ಇಲ್ಲಿ ಪೂಜೆಗೆ ಬಂದು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ವರ್ಷದಲ್ಲಿ ಒಂದು ಸಾರಿ ಎರಡು ಸಾರಿ ಏನಾದ್ರು ಕಾಣ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಮೂರು ತಿಂಗಳಿಂದ ಹೆಚ್ಚಿಗೆ ಈ ಕ್ಷೇತ್ರದಲ್ಲಿ ಈ ವಠಾರದಲ್ಲಿ ಓಡಾಡ್ತಾ ಇದೆ. ಮೊನ್ನೆ ಒಂದು ಎರಡು ಮೂರು ಸಾರಿ ಅದು ಈ ಮೆಟ್ಟಿಲ ಮೇಲಿಂದ ಹೋಗಿ ಅದು ದೇವರ ಪಕ್ಕ ತನಕ ಹೋಗಿ ಕೆಳಗೆ ಇಳಿದಿದೆ. ಇದು ನಿಜವಾದಂತಹ ಸಂಗತಿ.
ಓಕೆ, ನೀವು ಪೂಜೆ ಮಾಡ್ತಿರುವಂಥದ್ದು ಅಥವಾ ನಿಮ್ಮ ಸಹೋದ್ಯೋಗಿ ಅರ್ಚಕರು ಪೂಜೆ ಮಾಡ್ತಿರುವಂಥದ್ದು ಇಂಥ ಘಟನೆ ನಡೆದಂಥದ್ದು, ಆ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ಅದನ್ನ ಕೆಳಗಿಳಿಸುವಂಥದ್ದು ಅಥವಾ ಏನಾದ್ರು ಮಾಡ್ತೀರಾ?
ಏನಿಲ್ಲ, ಅದು ಅದರ ಪಾಡಿಗೆ ಅದು ಮೇಲೆ ಬರ್ತದೆ, ಕೆಳಗೆ ಇಳಿದು ಹೋಗ್ತದೆ. ಮತ್ತೆ ಇಲ್ಲೆಲ್ಲ ಓಡಾಡ್ತಾ ಇದೆ. ಈ ಡಬ್ಬಿಗಳ ಸಂದಿಗಳಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿರುತ್ತೆ. ಯಾವುದೇ ಇಷ್ಟ ತನಕ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಲೇ ಇಲ್ಲ ಈ ಕ್ಷೇತ್ರದಲ್ಲಿ.
ಆ, ಅದನ್ನ ಕಂಡಂತ ಕ್ಷಣ ಇದನ್ನ ಹಿಡಿಸ್ಬೇಕು ಅಥವಾ ಒಂದು ಮಾಮೂಲಾಗಿ ಈಗ ಒಂದು ಮನೆಯಲ್ಲಿ ಕಂಡ್ರೆ ಹಾವನ್ನ ಹಿಡಿಯೋರು ಬರ್ತಾರೆ, ಇಂಥದ್ದೇನಾದ್ರು ಪ್ರಯತ್ನಗಳಾಯ್ತಾ?
ಆ ತುಂಬಾ ಸಮಯದಲ್ಲಿ ಇದ್ದ ಕಾರಣ ಇಲ್ಲೆಲ್ಲ ಓಡಾಡುವಂತಹ ಭಕ್ತರು ರಾತ್ರಿ ಹೊತ್ತೆಲ್ಲ ಓಡಾಡ್ತಾರೆ. ಆ ಉದ್ದೇಶವಾಗಿ ಒಂದ್ ಎರಡು ಮೂರು ಸಾರಿ ಆ ಹಾವು ಹಿಡಿಯುವವರನ್ನು ಕರ್ಕೊಂಡು ಬಂದು ಅದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅವರು ಬಂದ ಮೇಲೆ ಅದು ಅವರು ನೋಡಿದ್ರು ಕ್ಷಣಾರ್ಧದಲ್ಲಿ ಮತ್ತೆ ಅವರು ಕಾಣ್ತಾ ಇರ್ಲಿಲ್ಲ ಅವರಿಗೆ.
ಅಂದ್ರೆ ಬಂದ ಕೂಡಲೇ ಅವ್ರು ನೋಡಿದ್ರು ಕ್ಷಣಾರ್ಧದಲ್ಲಿ ಅದು ಮಾಯವಾಗ್ತಿತ್ತು ಅಂತ.
ಹೌದು, ಅದು ಎಲ್ಲಾದ್ರೂ ಹೋಗ್ತಾ ಇತ್ತು, ಯಾರಿಗೂ ಸಿಗ್ತಾ ಇರಲಿಲ್ಲ.
ಸರ್, ನಿರಂತರವಾಗಿ ಇಷ್ಟು ನೀವು ಇಪ್ಪತ್ತು ವರ್ಷದ ಅನುಭವದಲ್ಲಿ ಹೀಗೆ ಡೈಲಿ ಕಾಣುವಂಥದ್ದು ಇಲ್ವೇ ಇಲ್ಲ?
ಇಲ್ಲ, ಅದು ಇತ್ತೀಚೆಗೆ ಒಂದು ಮೂರು ತಿಂಗಳಿಂದ ಇತ್ತೀಚೆಗೆ ಮಾತ್ರ ಡೈಲಿ ಆಗಿ ಇಲ್ಲಿ ಕ್ಷೇತ್ರದಲ್ಲಿ ಕಾಣ್ತಾ ಉಂಟು. ಅದು ಈ ಇದರಲ್ಲೇ ಈ ಮ್, ಅಂಗಣದಲ್ಲೇ ಕಾಣ್ತಾ ಇದೆ, ಆ, ದೇವರ ಪ- ಪರಿಸರದಲ್ಲಿ ಕಾಣ್ತಾ ಇರುತ್ತೆ ಹೆಚ್ಚಾಗಿ.
ಅಂಗಣದಲ್ಲೇ ಕಾಣ್ತದೆ.
ಹೌದು.
ಸರ್, ಇದನ್ನ ಹೇಗೆ ಅಂದಾಜಿಸಬಹುದು? ದೈವಜ್ಞರೇನಾದ್ರೂ
ಅದರ ಬಗ್ಗೆ ಇನ್ನೂ ಚಿಂತನೆ ಮಾಡಲಿಲ್ಲ. ಅದು ಅಂದ್ರೆ ಇವಾಗ ನಮಗೆ ಕಮಿಟಿ ಏನಿಲ್ಲ, ಆ, ಆಡಳಿತಾಧಿಕಾರಿಯ ಕೈಯಲ್ಲಿ ಇದು ನಡೀತಾ ಇದೆ. ಅಂದ್ರೆ ಮುಂದಿನ ದಿನದಲ್ಲಿ ಏನಾದರೂ ಕಮಿಟಿಯವರು ಬಂದು ಅದರ ಬಗ್ಗೆ ಚಿಂತನೆ ಮಾಡಿದ್ರೆ ದೈವಜ್ಞರಲ್ಲಿ ಒಂದು ಕೇಳುವಂತಹ ಪ್ರಯತ್ನ ನಡೀತು ಸಾಧ್ಯತೆ ಇದೆ.
ಸಾಧ್ಯತೆ ಇದೆ. ಧನ್ಯವಾದ ಸರ್ ನಮ್ಮ ಜೊತೆಗೆ ಮಾತನಾಡಿದಕ್ಕೆ. ಸೌತಡ್ಕ ಮಹಾಗಣಪತಿಯ ಕ್ಷೇತ್ರದಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಪ್ರತ್ಯಕ್ಷ ಆಗ್ತಾ ಇದ್ದಾನೆ ನಾಗ. ಮತ್ತೊಂದು ಕಡೆ ಕಳೆದ ಒಂದೆರಡು ತಿಂಗಳಿಂದ ಇಲ್ಲಿ ವಿವಾದಗಳು ಕೂಡ ಮನೆ ಮಾಡಿದೆ. ಪ್ರಮುಖವಾಗಿ ಗಂಟೆ ಹಗರಣ ಇರ್ಬೋದು, ಮತ್ತೊಂದು ಕಡೆಯಿಂದ ವ್ಯವಸ್ಥಾಪನಾ ಸಮಿತಿ, ಈ ಹಿಂದಿನ ವ್ಯವಸ್ಥಾಪನಾ ಸಮಿತಿ ಈಗ ಬಂದಿರುವ ವ್ಯವಸ್ಥಾಪನಾ ಸಮಿತಿಯ ಮೇಲೆ ಆರೋಪಗಳನ್ನ ಮಾಡ್ತಿರುವಂತದ್ದು, ಮತ್ತೊಂದು ಕಡೆಗೆ ಈಗ ಬಂದಿರುವ ವ್ಯವಸ್ಥಾಪನಾ ಸಮಿತಿಯಲ್ಲೇ ಒಂದಷ್ಟು ಗೊಂದಲಗಳು ಉಂಟಾಗಿ ಅವರೂ ಕೂಡ ಹೈಕೋರ್ಟ್ಗೆ ಮೊರೆ ಹೋಗಿರುವಂತದ್ದು, ನಾನು ನಾನು ಅನ್ನುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ನಿಮ್ಮದಲ್ಲ ಇದು ನಮ್ಮದು ಅಂತ ಹೇಳಲಿಕ್ಕೆ ನಾಗರಾಜ ಬಂದಿದಾನ ಅನ್ನುವಂತಹದ್ದು ಬಹುದೊಡ್ಡ ಪ್ರಶ್ನೆ. ಅಂತಹ ಪ್ರಶ್ನೆಯ ಆ ಪ್ರಶ್ನೆಯ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇದೆ. ನಿಮ್ಮದಲ್ಲ ನಮ್ಮದು ಅಂತ ಹೇಳಲಿಕ್ಕೆ ನಾಗರಾಜ ಇಲ್ಲಿ ಬಂದಿದ್ದಾರೆ, ಆ ದೇವರೇ ಬಂದು ಅವರಿಗೆ ತೋರಿಸ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಸೌತಡ್ಕ.